ಹಾಯ್ ಹಾಲ ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ನಿಮ್ಮ ಕನ್ನಡತಿ ಫ್ರೆಂಡ್ಸ್ ಮಾತಾಡ್ತಿರೋದು. ನಾನಿವತ್ತೊಂದು ರೆಸಿಪಿ ಜೊತೆ ಬಂದಿದ್ದೀನಿ. ಅದು ಯಾವ ರೆಸಿಪಿ ಅಂದರೆ ಮಶ್ರೂಮ್ ಬಿರಿಯಾನಿ. ಈ ಮಶ್ರೂಮಲ್ಲಿ ಊಟದಲ್ಲಿ ನಾವು ಮಶ್ರೂಮ್ ಯೂಸ್ ಮಾಡೋದ್ರಿಂದ ಕೆಲವೊಂದು ಬೆನಿಫಿಟ್ಸ್ ಕೂಡ ಇದೆ. ಏನು ಮಶ್ರೂಮ್ ಇದೆ ಡಯಟಲ್ಲಿ ಯೂಸ್ ಮಾಡ್ಬೋದು, ಲೋ ಕ್ಯಾಲೋರಿ ಫುಡ್ ಆಗಿರುತ್ತೆ ಮತ್ತು ಹಾರ್ಟ್. ಅದಕ್ಕೆ ರೆಸಿಪಿನ ವೀಡಿಯೋ ಮಾಡಿಕೊಂಡೆ ನಿಮಗೂ ಕೂಡ ತೋರಿಸೋಣ ಅಂತ. ಬನ್ನಿ ಮಶ್ರೂಮ್ ಬಿರಿಯಾನಿ ಹೇಗೆ ಮಾಡೋದು ಮತ್ತು ಏನೆಲ್ಲ ಬೇಕಂತ ನೋಡ್ಕೊಳ್ಳೋಣ. ಒಂದು ನೂರು ಗ್ರಾಮಷ್ಟು ಮಶ್ರೂಮ್ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನೋಡ್ತಿರ್ಬೋದು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಅದು ನಮಗೆ ರೈಸಲ್ಲಿ ಮಧ್ಯ ಮಧ್ಯೆ ಸಿಗುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇಲ್ಲಾಂದರೆ ಎಲ್ಲ ಕರ್ಗೋಗಿರೋ ಥರ ಫೀಲ್ ಆಗುತ್ತೆ. ಮತ್ತು ಮಶ್ರೂಮ್ ಬಿರಿಯಾನಿ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತೀನಿ ನೋಡ್ಕೊಳ್ಳಿ. ಕಟ್ ಮಾಡಿ ಇಟ್ಕೊಂಡಿರೋ ಮಶ್ರೂಮು ನೂರು ಗ್ರಾಮು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಮತ್ತು ಟೊಮೆಟೊ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿನೂ ಅಷ್ಟೇ ಎರಡರಿಂದ ಮೂರು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಡ್ರೈ ಸ್ಪೈಸಸ್ಸು, ಗ್ರೀನ್ ಪೇಸ್ಟ್ ಕೂಡ ಮನೆಯಲ್ಲೇ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ ನಾನೇನು ಅಕ್ಕಿ. ಬನ್ನಿ ಗ್ಯಾಸ್ ಹಚ್ಕೊಳ್ಳೋಣ. ಗ್ಯಾಸ್ ಹಚ್ಕೊಂಡು ಒಂದು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡು ಬಿಸಿ ಆಗಿದ್ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಇದು ಬಿಸಿ ಆಗಿದೆ. ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆಗೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ, ಅದು ನಿಮ್ಗೆ ಗೊತ್ತಿದೆ, ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಡ್ರೈ ಸ್ಪೈಸಸ್ ಎಲ್ಲ ಹಾಕಿ ಸ್ವಲ್ಪ ಹಿಂಗೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದು ಒಂದು ಎರಡು ನಿಮಿಷ ಹಂಗೆ ಡ್ರೈ ಫ್ರೈ ಮಾಡಬೇಕು, ಫ್ರೈ ಮಾಡಬೇಕು. ಅರೋಮ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನಾವು ಏನು ಹಚ್ಚಿಟ್ಕೊಂಡಿರ್ತೀವಿ ಈರುಳ್ಳಿ ಅದು ಮತ್ತು ಕರಿಬೇವು ಎರಡು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಗೋಲ್ಡನ್ ಬ್ರೌನ್ ಆಗೋ ತನಕ ಹುರಿತಾ ಇರಬೇಕು. ನೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ಕೈ ಆಡಿಸ್ಬೇಕು, ತಳ ಹಿಡಿಯಲ್ಲ. ಅದಾದಮೇಲೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ನೋಡಿ, ಶುಂಠಿ ಹಾಕಿದ್ಮೇಲೆ ನಾವು ಬಿಡಬಾರ್ದು, ಯಾಕಂದರೆ ಅದು ಈಸಿಯಾಗಿ ತಳ ಹಿಡಿದ್ಬಿಡುತ್ತೆ. ಸೊ ಇದೇ ರೀತಿ ಕೈಯಲ್ಲಿ ಕೈ ಆಡಿಸ್ತಾನೆ ಇರಬೇಕು ಸಿಮ್ಮಲ್ಲಿ ಇಟ್ಕೊಂಡು. ಅದು ಎಣ್ಣೆ ಬಿಡ್ತಾ ಹೋಗುತ್ತೆ ಸ್ವಲ್ಪ. ಅದಾಗಿದ್ಮೇಲೆ ಮತ್ತು ಗೋಲ್ಡನ್ ಬ್ರೌನ್ ಬರುತ್ತೆ ಈರುಳ್ಳಿ ಎಲ್ಲ. ಇವಾಗ ಗೋಲ್ಡನ್ ಬ್ರೌನ್ ಬಂತು. ಬಂದಾಗಿದ್ಮೇಲೆ ಅದಕ್ಕೆ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ, ಕೊತ್ತಂಬರಿ, ಪುದೀನ, ಶುಂಠಿ, ಒಂದು ಸ್ವಲ್ಪ ಚಕ್ಕೆ, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ಇವಾಗ ಇದರಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಹಾಕಿ ಕೈ ಆಡಿಸ್ತಾನೆ ಇರಬೇಕು, ಸಿಮ್ಮಲ್ಲಿ ಇಟ್ಕೊಂಡಿರಬೇಕು ಉರಿನ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡಬಾರ್ದು. ಹೈ ಫ್ಲೇಮ್ ಮಾಡಿದರೆ ಅದು ಒತ್ತೋ ಚಾನ್ಸಸ್ ಇರುತ್ತೆ, ತಳ ಹಿಡಿಯುತ್ತೆ. ಹಂಗಂದರೆ ತಳ ಹಿಡಿಬಾರ್ದು, ಅವಾಗ ಟೇಸ್ಟ್ ಕೂಡ ಚೇಂಜ್ ಆಗುತ್ತಲ್ವಾ. ಸೊ ತಳ ಹಿಡಿದ ರೀತಿ ಇದನ್ನು ಅವಾಗವಾಗ ನೋಡ್ಕೊಳ್ತಾ ಕೈ ಆಡ್ಕೊಳ್ತಾ ಅದು ಎಣ್ಣೆ ಬಿಡ್ ಇದರಲ್ಲೂ ಅಷ್ಟೇ ಎಣ್ಣೆ ಬಿಡ್ತಾ ಹೋಗುತ್ತೆ. ನಿಮಗೆ ಇದು ನೀಟಾಗೆಲ್ಲ ಹಸಿ ವಾಸನೆ ಎಲ್ಲ ಹೋಗಿದ್ಮೇಲೆ ಎಣ್ಣೆ ಬಿಡ್ತಾ ಹೋಗುತ್ತೆ. ನೋಡಿ, ನಾನು ಇವಾಗ ಹೆಚ್ಚಿಟ್ಕೊಂಡಿರೋ ಒಂದೆರಡು ಟೊಮೆಟೊನ ನೀಟಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಅದನ್ನು ಕೂಡ ಕೈ ಆಡಿಸ್ತಾ ಇದ್ದೀನಿ. ಮತ್ತು ಏನು ಹಚ್ಚಿಟ್ಕೊಂಡಿದ್ವಿ ಮಶ್ರೂಮು, ಅದನ್ನು ಹಾಕಿ ಕೈ ಆಡಿಸ್ಕೊಳ್ಬೇಕು. ಚೆನ್ನಾಗಿ ಕೈ ಆಡಿಸ್ಕೊಳ್ಳೋದ್ರಿಂದ ಆ ಮಸಾಲ ಏನಿದೆ ಎಲ್ಲನೂ ಮಶ್ರೂಮ್ಗೂ ಕೂಡ ಹಿಡಿಯುತ್ತೆ. ಆವಾಗ ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಹುರ್ಕೊಳ್ಬೇಕು. ಹುರ್ಕೊಂಡಾದಮೇಲೆ ನಮಗೆ ರುಚಿಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಅಷ್ಟು ಉಪ್ಪು ಹಾಕಬೇಕು. ನಾನೊಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಾನು ಮಾಡಿರೋ ಕ್ವಾಂಟಿಟಿಗೆ ಒಂದು ಟೇಬಲ್ ಸ್ಪೂನ್ ಉಪ್ಪು ಕರೆಕ್ಟ್ ಆಗುತ್ತೆ. ಇವಾಗ ಇದನ್ನು ನೀಟಾಗಿ ಹುರ್ಕೊಳ್ತಾ ಇದ್ದರೆ ಅದು ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾನು ಅಕ್ಕಿ ಒಂದೂವರೆ ಲೋಟ ಏನು ಇಟ್ಟು ಎತ್ತಿಟ್ಕೊಂಡಿದ್ದೆ ಅಕ್ಕಿನ ನೀಟಾಗಿ ತೊಳೆದ್ಬಿಟ್ಟು ಎರಡರಿಂದ ಮೂರು ಸಲ ಇವಾಗ ಅಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಅಕ್ಕಿ ಇವಾಗ ಹಾಕಿದ್ದಾದಮೇಲೆ ಇದನ್ನು ಕೂಡ ಹಾಗೆ ಒಂದೆರಡು ನಿಮಿಷ ಕೈ ಆಡಿಸ್ಕೊಳ್ಬೇಕು. ಎಣ್ಣೆಗೆ ಬಂದು ಬಿಟ್ಟಿರೋದು ನಿಮ್ಗೆ ಗೊತ್ತಾಗ್ತಿದೆ. ಇದು ಕೊಬ್ಬರಿ ಎಣ್ಣೆ ಹಾಕಿರೋದ್ರಿಂದ ನಮ್ಗೆ ಹೆವಿ ಅಂತಲೂ ಅನಿಸಲ್ಲ ಅಡುಗೆ ಮಾಡೋಕ್ಕೆ, ಅಂದರೆ ತಿನ್ನುವಾಗ ಹೆವಿ ಅನಿಸಲ್ಲ. ಸೊ ಕೊಬ್ಬರಿ ಎಣ್ಣೆ ಹಾಕಿರೋದ್ರಿಂದ ಅದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಅಕ್ಕಿ ಹಾಕಿದ ಮೇಲೆ ಅದನ್ನೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅದನ್ನು ಒಂದೆರಡು ನಿಮಿಷ ಹಾಗೆ ಕಲಿಸ್ಬೇಕು. ತುಂಬ ನೆನೆಸಿಟ್ಟು ನಾವು ಇಷ್ಟೊತ್ತು ಹಿಂಗೆ ತಿರುಗಿಸಿದ್ರೆ ಪುಡಿ ಪುಡಿ ಆಗಿಬಿಡುತ್ತೆ. ನಾನು ಒಂದೂವರೆ ಸ್ಪೂನ್, ಒಂದೂವರೆ ಲೋಟ ಏನು ಅಕ್ಕಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಒಂದು ಲೋಟ ಒಂದು ಲೋಟ ಅಕ್ಕಿಗೆ ಎರಡು ಲೋಟದಂಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎರಡು ಲೋಟ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಒಂದೂವರೆ ಲೋಟದಷ್ಟು ಅಕ್ಕಿಗೆ ನೀರು ಹಾಕ್ಕೊಂಡ್ಬಿಟ್ಟು ಮತ್ತು ಅದನ್ನು ಒಂದೆರಡು ನಿಮಿಷ ಕುದಿ ಬರೋಕ್ಕೆ ಬಿಡಬೇಕು. ನೋಡಿ, ಇವಾಗ ಸ್ವಲ್ಪ ಕುದಿ ಹತ್ತುತ್ತಾ ಇದೆ ಅನ್ಬೇಕಾದ್ರೆ ಕಸೂರಿ ಮೇಥಿ ಏನಿದೆ ಅದನ್ನು ಹಾಕಿ ಕೈ ಆಡ್ಕೊಳ್ಬೇಕು. ಕಸೂರಿ ಮೇಥಿ ಒಂದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಅಂತಲೇ ಹೇಳ್ಬೋದು ನಾವು. ಚೆನ್ನಾಗಿರುತ್ತೆ ತಿನ್ನೋಕ್ಕೆಲ್ಲ. ಮತ್ತು ಇವಾಗ ಸ್ವಲ್ಪ ಕೆನೆ ಮೊಸರು ಮನೇಲೇ ಮಾಡಿರೋದು. ಕೆನೆ ಮೊಸರು ಮಾಡ್ಕೊಳ್ತೀನಿ ಮನೇಲಿ. ಹಾಲಿದ್ರೆ ಕಾಯಿಸಿಟ್ಕೊಂಡು ಎಪ್ಪಾಕಿದ್ರೆ ಮೊಸರು ಆಗುತ್ತೆ, ಚೆನ್ನಾಗಿರುತ್ತೆ ನಾವು ಔಟ್ ಸೈಡಿಂದ ತರೋದಕ್ಕಿಂತ. ನೋಡಿ, ಇವಾಗ ವಿಷಲ್ ಆಗ್ತಿದೆ. ನಾನು ಇದ್ರ ಇದಕ್ಕೆ ಎರಡು ವಿಷಲ್ ತೆಗ್ಸಿದ್ದೀನಿ. ವಿಷಲ್ ತೆಗ್ಸಿದಾದ್ಮೇಲೆ ವಿಷಲ್ ಹೋದ್ಮೇಲೆ ನೀಟಾಗಿ ಕೈ ಆಡ್ಕೊಳ್ತಾ ಇದ್ದೀನಿ. ಉದ್ರುದ್ರಾಗಿ ಬಂದಿದೆ ಅದು, ಅಂಟ್ಕೊಳ್ತಾ ಇಲ್ಲ ಅಕ್ಕಿ ಒಂದೊಂದಕ್ಕೊಂದು. ಸೊ ನೋಡಿ, ಅಳತೆ ಅಳತೆಗೆ ತಕ್ಕನಾಗಿ ನೀರು ಹಾಕ್ಕೊಳ್ಬೇಕು. ನೆಕ್ಸ್ಟು ಒಂದು ತಟ್ಟೆ ತೊಗೊಂಡು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ರಾಯ್ತ ಬೇಕು, ಚೆನ್ನಾಗಿರುತ್ತೆ ಮೊಸರು ಬಜ್ಜಿ ಮಾಡೋದ್ರಿಂದ. ಮೊಸರು ಬಜ್ಜಿ ಮಾಡಿದ್ದೆ. ನನಗೆ ಮೊಸರು ಬಜ್ಜಿ ಜೊತೆ ತಿನ್ನೋದಕ್ಕಿಂತ ಹಾಗೆ ತಿಂದಾಗಲೇ ತುಂಬ ಚೆನ್ನಾಗಿ ಅನ್ನಿಸ್ತು. ಇವಾಗ ನಾನು ನನ್ನ ಹಸ್ಬೆಂಡಿಗೆ ಕೊಡ್ತಾಯಿದ್ದೀನಿ, ಅವ್ರು ತಿಂದ್ಬಿಟ್ಟು ಹೇಳ್ತಾರೆ ಹೇಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.